ಹಾಯ್ ಹಲೋ ನಮಸ್ತೆ, welcome back to my new vlog. ನಾನು ನಿಮ್ಮ ನವೀನ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ಇವತ್ತಿನ ವಿಷಯ ಏನು ಅಂತಂದರೆ, ಇವತ್ತು ನಮ್ಮ ಸ್ನೇಹಿತ ಪಾಪುದು ಇವತ್ತು ಮೊದಲನೇ ವರ್ಷದ್ದು ಬರ್ಡೇ ಆಚರಿಸ್ತಿದ್ದಾರೆ. ಹ್ಞೂ ಪಾಪನ ಹಾಂ ನೋಡೋಣ ಬನ್ನಿ. ನೋಡಿ, ಆಲ್ರೆಡಿ ನಾನು ಇದ್ದೀನಿ ಲೊಕೇಶನಲ್ಲಿ, ಕನ್ವೆನ್ಷನಲ್ಲಿ. ಆಲ್ರೆಡಿ ಅಲ್ಲಿ ಎಲ್ಲ ಇನ್ನೂ ಅರೇಂಜ್ಮೆಂಟ್ ಮಾಡ್ತಾವ್ರೆ. ನಮ್ಮ ಬೈ ನೋಡೋದಂದರೆ ಫುಲ್ಲು ಚೈನ್ ಗೀನೆಲ್ಲ ಹಾಕೊಂಡು ಫುಲ್ ಮಿಂಚ್ತಾವ್ರೆ. ಯಾಕೋ ನಾಚಿಕೆ ಭಯ. ಹಾಯ್ ಅಂತ ಹೇಳ್ಬಿಡಿ ಭಯ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಹಾಯ್ ಹಾಯ್. ಇವರೇ ಇವರೇ ಇವ್ರದೇ ಇವ್ರದೇ ಪಾಪು ಆಯಿತಾ. ಇವರು ನಮ್ಮ ಸ್ನೇಹಿತರು ವಿಶಾಲ್ ಬೈ ಅವರು, ತುಂಬ ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೋದು ಆಯಿತಾ. ಹಾಂ, ನೆಕ್ಸ್ಟ್ ಇವರು ನಮ್ಮ ಬಂಗಾರಿ ಅವರು, ಇವರು ನಿಮ್ಮ ನಮ್ಮ ಕರಿಯವರು. ಹಾಂ ಹೌದಾ? ಹಾಂ, ನೆಕ್ಸ್ಟು ನೆಕ್ಸ್ಟ್ ಇಯರ್ ನಮ್ಮ ವಿಶಾಲ್ ಅವ್ರದ್ದು ಮದುವೆ, ಆವಾಗೊಂದು ಈ ಲಾಗ್ನ ಮಾಡೋಣ ಅಂತ ಪ್ಲ್ಯಾನ್ ಇದೆ ಆಯಿತಾ. ಆವಾಗ ಬನ್ನಿ, ಯಾವ ಥರ ವೀಡಿಯೋನ ಮಾಡ್ತೀವಿ ಅಂತ ಹೇಳ್ತೀನಿ. ಭಯ್ಯ ಆಲ್ the best bhaiya, congrats ಆಯಿತಾ. ಮೊದಲನೇ ವರ್ಷದ ಪಾಪದ್ದು ಆಚರಿಸ್ತಾ ಇದ್ದೀರಾ, ತುಂಬ thanks, ಒಳ್ಳೇದಾಗಲಿ ನಿಮಗೆ. ಇದೇ ಥರ ವರ್ಷ ವರ್ಷನೂ ಚೆನ್ನಾಗಿ ಪಾಪದ್ದು ಆಚರಿಸ್ತಾ ಇರಿ, ಒಳ್ಳೇದಾಗಲಿ ನಿಮ್ಗೂ. ಸ್ನೇಹಿತರೆ, ಇವಾಗ ತಾನೇ ನಮ್ಮ ಫ್ರೆಂಡು ಕೇಕ್ ತಗೊಂಬಂದ್ವಿ ನೋಡಿ, ಇದ್ರ ಮೇಲೆ ಇಟ್ಟಿದ್ದೀವಿ ನೋಡಿ. ಡೆಕೋರೇಷನ್ ಆಲ್ರೆಡಿ ಮಾಡಿದ್ದಾರೆ ಫುಲ್ಲು ಸೈಡ್. ಎಸ್, ಇದೇ ಬಂದು ಒಂದು ಚಿಕ್ಕ ಹಾಲಲ್ಲಿ ಮಾಡ್ತಾ ಇರೋದು, ಆದರೂ ತುಂಬಾ ಚೆನ್ನಾಗಿದೆ. ಸ್ನೇಹಿತರೆ ಬನ್ನಿ, ಬರ್ಡೇ ಬಾಯ್ನ ತೋರಿಸ್ತೀನಿ. ಓಹೋ ಹ್ಮ್ ಸ್ನೇಹಿತರೆ, ಇವಾಗ ತಾನೇ ಜಸ್ಟ್ ಬಂದು ನಮ್ಮ ಕಿರಣ್ ಬೈ ಬಂದು ಹತ್ತಿದ್ದಾರೆ. ನೋಡೋಣ. ನೋಡಿ, ಆಲ್ರೆಡಿ ಸ್ಮೋಕ್ ಎಲ್ಲ ಜಾಸ್ತಿ ಆಗಿದೆ. ಹಾಂ ನಮಸ್ತೆ ಫ್ರೆಂಡ್ಸ್, ಇವಾಗ ಕೇಕ್ ಕಟ್ಟಿಂಗು ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ಇಲ್ಲಿ ಫೋಟೋಶೂಟ್ ನಡೀತಿದೆ. ಹ್ಞೂ ಆಮೇಲೆ ಅದು ಬಿಟ್ಟರೆ ಇಲ್ಲಿ ನೋಡಿ, ಕೆಲವೊಬ್ರು ಬಂದಿದ್ದಾರೆ, ಕೆಲವೊಬ್ರು ಸ್ವಲ್ಪ ಜನ ಬಂದಿಲ್ಲ. ಇರಲಿ, it's okay, no problem. ಸ್ನೇಹಿತರೆ, ಆಲ್ರೆಡಿ ಇವಾಗ ಊಟಕ್ಕೆ ಕೂತ್ಕೊಳೋ ಸಮಯ. ಆಲ್ರೆಡಿ ಎಲ್ಲ ವಿಶ್ ಮಾಡಿಬಿಟ್ಟು ಸ್ವಲ್ಪ ಜನ ಬಂದು ಆಲ್ರೆಡಿ ಕೂತಿದ್ದಾರೆ. ಹ್ಞೂ ಫ್ರೆಂಡ್ಸ್, ಇವಾಗ ತಾನೇ ಇನ್ನೂ ನಾವು ಅಲ್ಲಿ ವಿಶ್ ಮಾಡೋಕ್ಕೆ ಹೋಗಿಲ್ಲ, ಆಲ್ರೆಡಿ ಮುಂಚೆನೇ ಬಂದು ಊಟಕ್ಕೆ ಕೂತಿದ್ದೀವಿ. ಇದು ನಮ್ಮ ಬಂದು ಕುಲ್ಕಸುಬು ನಮ್ದು ಇದು ಜಾಸ್ತಿ. ಹಾಂ, ಆಲ್ರೆಡಿ ಬಡಿಸ್ತಾ ಇದ್ದಾರೆ. ಓಹೋ, ಯಾವ್ದು ಒಳ್ಳೆ ದೊಡ್ಡದು ಬಿಟ್ಟಿದೆ ಕಣ್ರಿ. ಸ್ನೇಹಿತರೆ, ಇವಾಗ ತಾನೇ ಮ್ಯೂ ಕವರ್ ಕೊಡೋಣ ಅಂತ ಬಂದ್ವಿ. ನೋಡೋಣ ಏನು ಮಾಡ್ತಾರೆ ಅನ್ನೋದು, ಬನ್ನಿ ವಿಡಿಯೋದಲ್ಲಿ ತಿಳಿಸ್ತೀನಿ. ನಾವು ಹೋದಾಗಲೇ ಬಿದ್ದೋಗ್ಬೇಕಾ ಇದು?